ಇವತ್ತು ನಾವು ಬೋಳಹಣ್ಣು ತಂದಿದ್ದೇವ್ರಿ. ಎರಡು ಬೋಳ್ ಗಿಡ ಅಂತ ಸಿಗ್ತೈತ್ರಿ ಇಲ್ಲಿ ನಮ್ಮ ಕಡೆ. ಅದರಲ್ಲಿ ಎರಡು ಹಣ್ಣು ತಂದಿದ್ದೇವ್ರಿ. ಅದನ್ನು ಒಡೆದಿದ್ದೇನೆ ರೀ. ಈ ಥರ ಗುಳಲಿದೆ ರೀ ಅದರಲ್ಲಿ ಒಳಗೆ. ಅದನ್ನು ತೆಗಿತಾ ಇದ್ದೇವೆ ನೋಡ್ರಿ ಈಗ ಫ್ರೆಂಡ್ಸ್. ಈಗ ತೆಗೆದು ಇದರಿಂದ ಚಿಗಳಿ ಮಾಡ್ತೇವ್ರಿ. ಚಿಗಳಿ ಮಾಡಿ ತೋರಿಸ್ತೇನೆ ನೋಡ್ರಿ ಯಾವ ಥರ ಇರ್ತೈತಿ ಅಂತ ನೋಡ್ರಿ. ಭಾಳ ಭಾಳ ಚೆನ್ನಾಗಿರ್ತೈತ್ರಿ ಇದು ಚಿಗಳಿ, ಭಾಳ ಸೂಪರ್ ಆಗಿರ್ತೈತ್ರಿ ಇದು. ಈ ಕಡೆ ಸ್ಪೆಷಲ್ ರೀ ಇದು, ಭಾಳ ತುಂಬ ಚೆನ್ನಾಗಿರ್ತೈತ್ರಿ. ಇದಕ್ಕೆ ಏನೇನು ಹಾಕಬೇಕು ಅಂದರೆ ಒಂದು ಕಪ್ಪು ಬೆಲ್ಲ ತೊಗೊಂಡೇನಿ ರೀ. ಇದಕ್ಕೆ ಒಂದು ಕಪ್ಪು ಬೆಲ್ಲ ತೊಗೊಂಡ್ರಿ. ಇಷ್ಟು ಗುಳ್ಳು ಬಂದೈತ್ರಿ ಇದು, ಇಷ್ಟು ಬಂದಿದೆ ರೀ ಇದು ಒಳಗಿಂದೆಲ್ಲ ಬೋಳನಿಂದು. ಒಂದು ಕಪ್ಪು ಬೆಲ್ಲ ತೊಗೊಂಡೇನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ ರೀ. ಏಲಕ್ಕಿ ಕುಟ್ಟಿಟ್ಕೊಂಡೇನಿ ರೀ, ಒಂದು ಮೂರು ಏಲಕ್ಕಿ ಕುಟ್ಟಿಟ್ಕೊಂಡೇನಿ ರೀ. ಈಗ ಮಾಡೋ ವಿಧಾನ ತೋರಿಸ್ತೇನೆ ನೋಡಿರಿ. ಈಗ ಬೆಲ್ಲ ಹಾಕ್ತೇನೆ ರೀ ಇದಕ್ಕೆ. ಬೆಲ್ಲ ಹಾಕಿ ಕೈಯಾಗೆ ನೀಟಾಗಿ ಕಲಿಸ್ತೇನೆ ರೀ. ಇದು ಸ್ಪೂನಲ್ಲಿ ಕಲ್ಸಾಕೆ ಸರಿ ಆಗಲ್ಲ ರೀ ಇದು, ಅದಕ್ಕೆ ಕೈಯಲ್ಲಿ ಕಲಸಿದ್ರೆ ಎಲ್ಲ ಹೊಂದ್ತೈತ್ರಿ. ಇದು ಭಾಳ ಚೆನ್ನಾಗಿರ್ತೈತ್ರಿ. ಬಿಸಿಲು ಹೊತ್ತಿನಲ್ಲಿ ತಿನ್ಬೇಕ್ರಿ ಇದನ್ನು, ಮಸ್ತ್ ಮಸ್ತಾಗಿರ್ತೈತ್ರಿ ಇದು. ಭಾಳ ಚೆನ್ನಾಗಿರ್ತೈತ್ರಿ ಇದು. ಈಗ ನೋಡ್ರಿ, ನಾನು ಎಲ್ಲ ಕೈಯಲ್ಲೇ ಕಲಸಿದ್ದೇನೆ. ಯಾವ ಥರ ಬಂದಿದೆ ನೋಡ್ರಿ ಇದು, ಸೂಪರಾಗಿದೆ ರೀ ಇದು. ಸ್ಮೆಲ್ ಅಂತೂ ಘಮ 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 ಬರ್ತೈತ್ರಿ. ಈಗ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡ್ರಿ. ಆಮೇಲೆ ಉಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು ರೀ ಇದಕ್ಕೆ. ತುಂಬ ಚೆನ್ನಾಗಿರ್ತೈತ್ರಿ ಇದು. ಈಗ ನೋಡ್ರಿ, ಈಗ ರೆಡಿ ಆಗೈತೆ ನೋಡ್ರಿ ಇದು. ನಮ್ಮ ಕಡೆ ಇಷ್ಟು ಹಾಕಿ ಮಾಡ್ತಾರೆ ಇದನ್ನು. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಯಾವ ಥರ ತಿಂತಾರೆ ಅಂದರೆ ಈ ಥರ ಹಿಂಗೆ ಇಟ್ಕೊಂಡು ಇದಕ್ಕೆ ಹಾಕ್ತಾರೆ ರೀ. ಈ ಥರ ಹಾಕಿಬಿಟ್ರೆ ಈ ಥರ ಹಾಕಿ ಟೇಸ್ಟ್ ಮಾಡಕ್ಕೆ ಕೊಡ್ತೀನಿ ನೋಡ್ರಿ. ಸ್ವಲ್ಪ ಕೈಯಲ್ಲಿ ಹಾಕ್ಕೊಂಡು ನೋಡ್ತೇನೆ ರೀ ನಾನೀಗ. ಭಾರಿ ಭಾರಿ ಸೂಪರ್ ಐತ್ರಿ, ಭಾಳ ಚೆನ್ನಾಗಿದೆ ನೋಡ್ರಿ. ಮತ್ತೆ ಇನ್ನೂ ಒಂದು ಸಲ ತಿನ್ನಬೇಕು ಅನಿಸ್ತಾ ಐತೆ ನೋಡ್ರಿ.